ಹಲೋ ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವತ್ತು ನಾನು ಒಂದು ಒಳ್ಳೆ ಕಡಲೆಬೇಳೆ ಪಲ್ಯನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಾಗಿ ಒಂದಿಷ್ಟು ನೀರು ತೊಗೊಂಡಿದ್ದೀನಿ. ಎದಕ್ಕಪ್ಪ ನೀರು ತೊಗೊಂಡಿದ್ದೀನಿ ಅಂದ್ರೆ ಕಡ್ಲೆ ಬ್ಯಾಳೆ ನೆನೆಯಕ್ಕೆ ಇಡೋಕೆ, ಅಂದ್ರೆ ನೀರೊಳಗೆ ನೀರೊಳಗೆ ಒಂದು ಎರಡರಿಂದ ಮೂರು ತಾಸು ಇಡಬೇಕು. ಒಂದು ವೇಳೆ ನೀವು ಇಟ್ಟಿದ್ದಿಲ್ಲ ಅಂದ್ರೂ ಓಕೆ, ವ ಅಂದರೆ ಕಡಲೆಬೇಳೆನ ನೆನೆಯೋಕಿಟ್ಟು ಆಮೇಲೆ ಒಗ್ಗರಣೆ ಹಾಕಿದ್ರೂ ಓಕೆ. ಇಲ್ಲಪ್ಪ ನಾನು ಇಡೋದನ್ನೇ ಮರೆತೆ ಅಂದರೆ ಸ್ವಲ್ಪ ನೀರನ್ನ ಕಾಯಿಸೋದು, ಸ್ವಲ್ಪ ಹೊತ್ತು ಕುದಿಸ್ಬೇಕು, ಅಂದರೆ ಬೇಗ ನೆನೆಯುತ್ತೆ. ನೀವು ಒಂದು ಸೈಡು ಇನ್ನೊಂದು ಪಲ್ಯ ಅಥವಾ ಚಪಾತಿ ಏನಾದರೂ ಮಾಡುವಷ್ಟರಲ್ಲಿ ಇದು ನೆನೆಬಿಟ್ಟು ಒಗ್ಗರಣೆಗೆ ರೆಡಿ ಆಗುತ್ತೆ. ಸೊ ನೋಡಿ, ನೀವು ಸ್ವಲ್ಪ ಕಾಯಿಸಿದ ನೀರನ್ನ ತೊಗೊಂಡು ಅದರಲ್ಲಿ ಹಾಕಿಬಿಟ್ಟು ಒಂದು ಹಾಫ್ ಆ್ಯನ್ ಅವರು ನೆನೆಸಿಡ್ಬೇಕು. ಇವಾಗ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ. ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಆ ಕಡೆ ಸ್ವಲ್ಪ ಇಟ್ಟಿದ್ದೀನಿ ನೆನೆಸೋಕ್ಕೆ. ಒಂದು ಹಾಫ್ ಆ್ಯನ್ ಅವರ್ ಆದ ಕೂಡಲೇ ಒಗ್ಗರಣೆನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕ್ಕೊಳ್ಳಿ. ನೋಡಿ, ಫೈನಲಿ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವ ಈರುಳ್ಳಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಜೀರಿಗೆ ಪೌಡರ್, ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳ್ಳಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟೊಂದು. ಇವಾಗ ಸರಿಯಾಗಿ ಸ್ಪೂನಿಂದ ತಿರುವಾಡಿ. ಆಮೇಲೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಕಡಲೆಬೇಳೆ ಕುದಿಸ್ತಿರೋ ಸಲುವಾಗಿ ನಾನು ದಮ್ ಉಪ್ಪನ್ನ ಯೂಸ್ ಮಾಡಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಿ ನೋಡಿ. ಆಲ್ಮೋಸ್ಟ್ ಎಲ್ಲ ನೋಡಿ ನೆಂದು ಬಿಟ್ಟಿದೆ. ನೀವು ಅಷ್ಟೊಂದು ಒಗ್ಗರಣೆ ಹಾಕುವಷ್ಟರಲ್ಲಿ ನಾನು ಪ್ರೆಸ್ ಮಾಡಿ ಕೂಡ ತೋರಿಸಿದ್ದೀನಿ. ಇವಾಗ ಅದರಲ್ಲಿರೋ ನೀರನ್ನ ಚೆಲ್ಬಿಟ್ಟು ಒಗ್ಗರಣೆ ಹಾಕಿಟ್ಟಿದ್ರಲ್ವ ಗ್ಯಾಸ್ ಮೇಲೆ, ಅದಕ್ಕೆ ಹಾಕ್ಕೊಂಬಿಡಿ. ನೋಡಿ, ತುಂಬ ಈಸಿಯಾಗಿದೆ, ಏನು ಕಷ್ಟನೇ ಇಲ್ಲ ಈ ಪಲ್ಯ ಮಾಡೋದು. ತರಕಾರಿ ಎಲ್ಲ ಖಾಲಿಯಾಗಿದೆ, ಕಾಳೆಲ್ಲ ಖಾಲಿಯಾಗಿದೆ, ಕಡಲೆಬೇಳೆ ಅಂತ ಕಡಲೆಬೇಳೆ ತೊಗರಿಬೇಳೆ ಅಂತೂ ಮನೇಲಿ ಇದ್ದೇ ಇರುತ್ತೆ. ಸೊ ಆವಾಗ ಈ ಥರ ಪಲ್ಯ ಮಾಡಿಕೊಂಡು ಚಪಾತಿ ಅಥವಾ ರೋಟಿ ಜೋಡಿ ತಿನ್ಬೋದು. ಸ್ವಲ್ಪ ಶೇಂಗಾ ಪೌಡರ್ ಹಾಕ್ಕೊಳ್ಳಿ, ಅಂದರೆ ಶೇಂಗದ ಕುಟ್ಟಂತ ಅಂತೀರಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಹುಣಸೆನ ನೆನೆಸಿಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲ ಆವಾಗಿಂದ ಅವಾಗೆ ಒಂದು ಎರಡು ನಿಮಿಷ ಅಷ್ಟರಲ್ಲಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ.
ಇವಾಗ ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಅವು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಲ್ವ, ಮೊದಲೇ ಅರ್ಧಂಬರ್ಧ ಕುದ್ದಿರುತ್ತೆ. ಸೊ ಅದ್ರ ಸಲುವಾಗಿ ಸ್ವಲ್ಪ ಹೊತ್ತು ಪಲ್ಯನ ಜಾಸ್ತಿ ಹೊತ್ತು ಕುದಿಸೋ ಸಲುವಾಗಿ ಎರಡು ಸ್ವಲ್ಪ ನೀರು ಹಾಕ್ಕೊಂಡು ಕುದ್ಸೋಕೆ ಬಿಡಬೇಕು. ಎಲ್ಲ ಕುದ್ದಾದ ಕೂಡಲೇ ನೋಡಿ ಎಷ್ಟೊಂದು ನೀರು ಹಾಕಿದ್ದೀನಿ ನಾನು, ಎಷ್ಟು ಕುದ್ದು ಕುದ್ದು ಎಷ್ಟು ಕಡಿಮೆ ಆಗಿದೆ. ಫೈನಲಿ ಪಲ್ಯ ರೆಡಿಯಾಗಿದೆ. ತುಂಬ ಪೇಷನ್ಸ್ದಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.